ಪಂಚಪೀಠಗಳು ಒಂದಾಗಿದ್ದು ಸಮಸ್ತ ವೀರಶೈವ ಕುಲಕ್ಕೆ ಅತ್ಯಂತ ಸಂತೋಷದ ದಿನ ಆಗಿದೆ. ನಾನು ಆಗಲೇ ಮಾತನಾಡ್ತಾ ಹೇಳಿದೆ, ಪಂಚಪೀಠಾಧೀಶರು ನಿಮಗೆ ಏನು ಅನಿಸುತ್ತೆ ಗೊತ್ತಿಲ್ಲ, ನಮಗೆ ಅಂಕಾರ ಜೀವನ ಪಾವನ ಆಯಿತು ಅನ್ನುವಷ್ಟು ಸಂತೋಷ ಆಗೈತೆ ಅನ್ನುವಂಥ ಮಾತು ಹೇಳಿದೆ. ಪಂಚಪೀಠಾಧೀಶರು ಒಂದಾದರು, ಮುಂದೆ ಗುರು ವಿರಕ್ತರು ಒಂದಾದ್ರೆ ಈ ರಾಜ್ಯದಲ್ಲಿ ವೀರಶೈವ ಲಿಂಗಾಯತರನ್ನು ತಡೆಯುವಂಥ ಶಕ್ತಿ ಯಾರಿಗೂ ಇರುವುದಿಲ್ಲ ಅನ್ನುವಂಥ ಮನವಿಯನ್ನು ಕೂಡ ನಾನು ಪಂಚಪೀಠಾಧೀಶರಲ್ಲಿ ನಾನು ಮಾತನಾಡಿದ್ದೇನೆ. ಇನ್ನು ಮುಂದೆ ಪಂಚಪೀಠಾಧೀಶರು ಒಂದಾದ ರೀತಿಯಲ್ಲಿ ಗುರು ವಿರಕ್ತರು ಒಂದಾಗಲಿ ಅನ್ನುವಂಥದ್ದು ನನ್ನ ಭಕ್ತಿಯ ಮನವಿ.
ಸರ್, ಕೂಡಲ ಸಂಗಮ ಪೀಠ ಭಾರಿ ಜಟಿಲ ಆಗ್ತಿದೆ ಸರ್. ಕೂಡಲ ಸಂಗಮ ಸ್ವಾಮೀಜಿ ಪರ ಕಾಶ್ಯಪ್ನವರು.
ಕಾಶಪ್ಪನವರು ನಿಮ್ಮ ವಿರುದ್ಧ ಸಾಕಷ್ಟು ಹರಿಹಾಯ್ತಾ ಇದ್ದಾರೆ. ಕಾಶಪ್ಪನವರು ನಿಮ್ಮ ವಿರುದ್ಧ ಸಾಕಷ್ಟು ಹರಿಹಾಯ್ತಾ ಇದ್ದಾರೆ.
ಅವ ಯಾರನ್ನು ಹೊಗಳೋಣ, ಅವ ಯಾರ ಬಗ್ಗೆ ಚಂದಾಗಿ ಮಾತಾಡೋಣ ಜೀವನದಾಗ? ಅವ್ರು ನೋಡಿದ್ರೆ ಅವ್ರ ಸ್ವಭಾವ ಹೆಂಗೈತೆ ಅನ್ನೋದು ಗುರ್ತೈತಿಲ್ಲ, ಅವ್ರ ಭಾಷೆ ಮಾಡೋ ಶಬ್ದ ಗುರ್ತೈತಿಲ್ಲ. ಆ ಶಬ್ದ ನನ್ನ ಬಾಯಲ್ಲಿ ಬರೋದಿಲ್ಲಪ್ಪ, ಆ ಸಂಸ್ಕೃತಿ ನಮ್ದಲ್ಲ, ಅದನ್ನು ನಮ್ಮ ತಂದೆ ತಾಯಿ ನನಗೆ ಕಲಿಸಿಲ್ಲ.
ಅಲ್ಲ ಸರ್, ನಿನ್ನೆ ಅರವಿಂದ್ ಬೆಲ್ಲದವ್ರಿಗೆ ನಿಮ್ಮ ವಿರುದ್ಧ ಏಕವಚನದಲ್ಲೆಲ್ಲ ಮಾತಾಡಿದ್ದಾರೆ. ನಿನ್ನೆ ಅರವಿಂದ್ ಬೆಲ್ಲದವ್ರು ಹೇಳಿದ್ದಾರೆ, ಸ್ವಾಮೀಜಿಗಳಿಗೆ ವಿಷಪ್ರಾಸನ ಆಗಿದೆ ಅನ್ನೋದು.
ಏಕವಚನದಲ್ಲಿ ಮಾತಾಡೋಕೆ ಅವನಿಗಿಂತ ಪದಪುಂಕಗಳು ನನ್ನ ಕಡೆ ಭಾಳ ಅದಾವ. ಆದ್ರೆ ಮಾತಾಡಿ ಅವ ಕೆಳಮಟ್ಟಕ್ಕೆ ಹೋದಂಗೆ ನಾ ಕೆಳಮಟ್ಟಕ್ಕೆ ಹೋಗೋದಿಲ್ಲ. ನಾನು ಉತ್ತರ ಕರ್ನಾಟಕದಿಂದ ಹುಟ್ಟಿದವ, ನನ್ನ ಕಡೆನೂ ಬೇಗಳದಾವ. ಆದ್ರೆ ಸಂಸ್ಕೃತಿ ಸಂಸ್ಕಾರ ಮನುಷ್ಯನಲ್ಲಿ ಇರಬೇಕು.
ಯಾಕೆ ಸರ್ ಇಷ್ಟೊಂದು ಸಿಟ್ಟು ಯಾಕೆ ಸರ್? ಇಷ್ಟು ಸಿಟ್ಟು ಯಾಕೆ ಸರ್ ನಿಮ್ಮ ಮ್ಯಾಗ?
ಏನಾಯ್ತು ಅಂತ ಹೇಳಿ.
ಒಂದ ವೇದಿಕೆದಾಗ ನೀವು ಹೋರಾಟ ಮಾಡಿದವರು.
ಆ ಸೌಜನ್ಯತೆ ಅವಗೂ ಬೇಕಲ್ಲ. BJP government ಇದ್ದಾಗ ನಾವು ಹೋರಾಟದಾಗ ಭಾಗ ಅದೀವಿ. ಈಗ ಒಮ್ಮೆರ 2A ಕೊಡಿಸ್ತೇನೆ ಅಂತ ಅಂದ ನಾನು. ಅವಾಗ ಜಾತಿ ಬೇಕಾತು, ಜಾತಿಗೆ 2A ಬೇಕಾತು. ಈಗ MLA ಆಗಿಂದ ಯಾರನ್ನೋ ಮೆಚ್ಚಕ್ಕೆ ಅದನ್ನು ಮಾತಾಡುವಂಗಿಲ್ಲ.
ನೀವು ಯಾವ ಹೋರಾಟ ಯಶಸ್ವಿ ಆಯ್ತು ಅಂತಾರೆ ಸರ್. ಅವ್ರ ಇದ್ದಕ್ಕೆ ಬೆಂಗಳೂರವರೆಗೂ ಹೋರಾಟ ಯಶಸ್ವಿ ಆಯ್ತು ಅಂತಾರೆ.
ಅವಂದೇನು ಪಾತ್ರ ಐತೆ ಅದ್ರಾಗ? ಅವಂದೇನು ಪಾತ್ರ ಇದೆ?
ಇಲ್ಲಾಂದ್ರೆ ಸಕ್ಸಸ್
ಅವ್ರದ್ದೇ ಅವಂದೇನು ಪಾತ್ರ ಇದೆ? ಒಂದು 100 ಮಂದಿ ಯಾರ ಕರ್ಕೊಂಬಂದ ನಾನು. ಪಂಚಮಸಾಲಿಗಳ ಸಾಮೂಹಿಕ ಪ್ರಯತ್ನದಿಂದ ಯಶಸ್ವಿ ಆಯ್ತು, ಅವಂದೇನೂ ಪಾತ್ರ ಇಲ್ಲ. ಯಾರ್ಯಾರೋ ಕೊಟ್ಟ ರೊಕ್ಕ ಕಿಸೆದಾಗ ಹಾಕೊಂಡ ಅಷ್ಟೇ.
ಈಗ
ಸರ್, ಈಗ
ಸರ್, ಈಗ bjp ಅವರು ಸರ್, bjp
ಸ್ವಾಮೀಜಿ ಸರಿ, ಸ್ವಾಮೀಜಿಯವ್ರನ್ನ ಯಾವ್ದೇ ಕಾರಣಕ್ಕೆ ಬಿಡಲ್ಲ, ಉಚ್ಚಾಟನೆ ಮಾಡೇ ಮಾಡ್ತೀವಿ ಅಂತೇಳಿ ನಿನ್ನೆ ಮತ್ತೆ ಮಾತಾಡಿದ್ದಾರೆ
ಇವನಂತ 100 ಕಾಶಪ್ಪನವ್ರು ಬರ್ಲವ್ರಿ.
ಸರ್, ಈಗ ಸರ್ bjp
ಸರ್. ಏನ್ ಮಾಡ್ತೀರಿ ಸರ್ ಮುಂದೆ ಏನ್ ಮಾಡ್ತೀರಿ? ಸ್ವಾಮೀಜಿಯವ್ರ ಮಠಕ್ಕೆ ಹೋಗ್ತಾರಂತ.
ಸರ್, ಲಾಸ್ಟ್ ಈಗ ನೀವು ಹೇಗ್ ಮಿನಿಸ್ಟರ್ ಆದ್ರಿ ಏನು ಅಂತ ನನ್ಗೆ ಗೊತ್ತಿದೆ. ಹೇಗ್ ಮಿನಿಸ್ಟರ್ ಆದ್ರಿ ಅಂತ ಗೊತ್ತಿದೆ. 2028 ನಿಮ್ಗೆ ತಕ್ಕ ಪಾಠ ಕಲಿಸ್ತೀನಿ ಅಂತ ಹೇಳಿದ್ರೆ, ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದ್ರೆ 2028ಕ್ಕೆ.
2028ಕ್ಕೆ ಯಾರಿಗೆ ಯಾರಿಗೆ ಬುದ್ಧಿ ಕಲಿಸ್ತಾರೆ ಅನ್ನೋದು ನರಗುಂದ ಜನತೆ ನನಗೆ ಹೇಳ್ತಾರೆ. ಆ ಕ್ಷೇತ್ರ ಯಾವುದೋ ಒಂದು ಹುನಗುಂದ ಕ್ಷೇತ್ರ ಜನತೆ ಅವ್ನು ಕಲಿಸ್ತಾರೆ.
ಸರ್, ಈಗ ಸರ್, bjp ಅವರು ಕೂಡಲ ಸಂಗಮ ಪೀಠದಲ್ಲಿ ಹೋದಾಗಿಂದ ಅದು ಹಾಳಾಗಿದೆ. bjp ಅವರು ಕೂಡಲ ಸಂಗಮ
ಬಿಡ್ರ, ಆ ಹುಚ್ಚನ ಮಾತು ಯಾಕೆ ಹೇಳ್ತೀರಿ ಹೊಳ್ಳೊಳ್ಳೆ ನನಗೆ?
ಸರ್, ಇನ್ನೊಂದು ಈಗ ಅದನ್ನ ಅಲ್ಲೇ ಈ ಪಂಚಪೀಠಾಧೀಶರೆಲ್ಲ ಕರ್ಕೊಂಡೋಗಿ ಅಡ್ಡ ಪಲ್ಲಕ್ಕಿ ಮಾಡಿ ಶುಚಿಗೊಳಿಸ್ತಾರೆ ಅಂತ ಹೇಳಿದಾರೆ ಸರ್ ಅವರು.
ಹುಚ್ಚ ಹುಚ್ಚ ಅಂತ ಅಷ್ಟೇ.
ಅಂದ್ರೆ.